ನಿಮ್ಗಂತ ಒಳ್ಳೆ ಡಾಕ್ಟರ್ಸ್ ಸಿಕ್ಕಿದ್ದು, ಮತ್ತೊಂದು ಕಡೆ ಅಲ್ಲೊಂದು ಅಟ್ಮಾಸ್ಫಿಯರ್, ಆ ಥರದ್ದೊಂದು ಅಟ್ಮಾಸ್ಫಿಯರ್, ಆಪೋಸಿಟೇ ಒಂದು ಲೇಕ್ ಇತ್ತು ಅಂತ ಹೇಳ್ತಿದ್ರಿ.
ಲೇಕು ಆಮೇಲೆ ಒಂದು ಸ್ವರ್ಗ ಥರ ಇತ್ತಮ್ಮ ಆ ಜಾಗನೇ, ಒಂದು ಸ್ವರ್ಗ. ನನಗೇನೋ ಒಂದು ಸ್ವರ್ಗ ನೋಡ್ದಂಗೆ ಆಗ್ಬಿಡುತ್ತೆ. ಅದಾದಮೇಲೆ ತುಂಬ ಪಾಸಿಟಿವ್, ನನಗೆ ಇನ್ನೂ ಪಾಸಿಟಿವ್ ಅನಿಸ್ಬಿಡ್ತು. ಅದಾದಮೇಲೆ ಫಸ್ಟ್ ಟೈಮ್ ಆ ಹಾಸ್ಪಿಟ್ಲ್ ನೋಡಿದಾಗ ಒಂದು, ಆಮೇಲೆ ನೆಕ್ಸ್ಟ್ ಡೇ ಅಲ್ಲಿ ಚೆಕಪ್ಗೆ ಹೋದಾಗ ಒಬ್ಬರು ಬೆಲ್ ಹೊಡಿತಾರೆ, ಅಂದರೆ ಕ್ಯಾನ್ಸರ್ ಫ್ರೀ ಆದರೆ ಬೆಲ್ ಹೊಡಿತಾರೆ. ಸೊ ಆವಾಗ ಡಾಕ್ಟ್ರು ಕರೆದ್ಬಿಟ್ಟು, ಶಿವಣ್ಣ ಇನ್ನೊಂದು 15 ಡೇಸ್ ನೀವು ಹೊಡಿತೀರ ಇದನ್ನ ಅಂದರು. ಒಂದು ಆ ಮಾತುಗಳು. ಆಮೇಲೆ ಅದಾದಮೇಲೆ ನೆಕ್ಸ್ಟ್ ಡೇ ಅವ್ರ ಮನೆಗೆ ಊಟಕ್ಕೆ ಹೋಗ್ತೀವಿ, ಅಲ್ಲಿ ಕೂರಿಸ್ಕೊಂಡು 1 ಅವರ್ ಆರಾಮಾಗಿ ಮಾತಾಡ್ಸ್ಕೊಂಡು ಊಟ ಎಲ್ಲ ಅವರೇ ಬಡಿಸಿ ಊಟ ಮಾಡ್ಕೊಂಡು ಜೊತೇಲಿ ಹೋಗ್ಬೇಕಾದ್ರೆ ಕಾಮಾಗಿದ್ಬಿಡಿ, ನಾಳೆ ನಾಳಿದ್ದು ನಾಳಿದ್ದು ಕರೆಕ್ಟ್ 11 ಗಂಟೆ ಒಳಗಡೆ ಮಧ್ಯಾಹ್ನ ಮಾರ್ನಿಂಗ್ 11 o'clock ಒಳಗಡೆ ಏನೇನು ತಿನ್ನಬೇಕು ತಿನ್ಬಿಡಿ ಅಷ್ಟೇ. After 11 no food, only juice ಏನು ಬೇಕು ಕುಡಿಬೋದು, ಫುಡ್ಡೆಲ್ಲ ಸ್ಟಾಪ್ ಮಾಡಿ. ಆಮೇಲೆ ನೆಕ್ಸ್ಟ್ ಡೇ ಟ್ಯೂಸ್ಡೇ ಮಾರ್ನಿಂಗ್ ಹೋಗಿದ್ದು ಅಷ್ಟೇ, ಅದು ಗೊತ್ತು ಅಷ್ಟೇ. ಅದಾದಮೇಲೆ ಕಣ್ಬಿಟ್ಟಾಗೆ ಎಲ್ಲರೂ ನಿಂತಿದ್ರು, ಚೆನ್ನಾಗಾಯಿತು. ಅದಾದಮೇಲೆ ನಾನು ಯಾರೇ ಫೋನ್ ಮಾಡಿದ್ರು ಕಣ್ಣಲ್ಲಿ ನೀರು ಬಂದ್ಬಿಡೋದು. ಯಾರು ನಮ್ಮ ರಿಲೇಟಿವ್ ಫೋನ್ ಮಾಡಿದ್ರು I use to CRY. ಅಂದರೆ ಆ ಒಂದು ಎಮೋಷ್ನಲ್ ಟಚ್ಚು, ಯಾಕಂದರೆ ಅನೆಸ್ಥಿಸಿಯಾ ಹೋಗಿದ್ದ ರೀತಿ ಇರ್ಬೋದು, ಎಲ್ಲ ಕ್ಲಿಯರ್ ಆಗ್ತಿರೋದು ಇರ್ಬೋದು ವೇಗಾಗೆ, ಆ್ಯಂಡ್ ಎಲ್ಲರದು ಪ್ರೇಯರ್ಸು. ಆಮೇಲೆ ಐಪ್ಯಾಡ್ ತೆಗೆದ್ರೆ ಬರೀ ಪೂಜೆಗಳು. ಸೋ ಕನ್ಸರ್ನ್ಡ್ ಆ್ಯಂಡ್ ಎವ್ರಿಬಡಿ, ಇಡೀ ಇಂಡಸ್ಟ್ರಿ ಪ್ರೊಡ್ಯೂಸರ್ಸ್ ಇರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, many peoples in that way. ನಮ್ಮ ಪವನ್ ಒಡೆಯರ್ ಅಂತ ಒಬ್ಬರಿದ್ದಾರೆ, ಅವರು ಅಯ್ಯೋ ಅವರು ಅವ್ರ ವೈಫ್ ಬಂದು
ಅವ್ರನ್ನ ಮರೆಯೋಕ್ಕೆ ಆಗಲ್ಲ, ಮರೆಯೋಕ್ಕೆ ಆಗಲ್ಲ.
ಮರೆಯೋಕ್ಕೆ ಆಗಲ್ಲ. ಇಲ್ಲಿ ಬಂದು ಇಲ್ಲ ನಾನು ಮಾಡೇ ಮಾಡ್ತೀನಿ ಸಿನಿಮಾ, ನಾನು ಮಾಡೇ ಮಾಡಬೇಕು.
ಅವ್ರು ಹೇಳ್ತಾಯಿದ್ರು,
ಅಡ್ವಾನ್ಸ್ ಹತ್ರ ಕೊಡೋದು ನೋಡಿದ್ದೀರಾ ನೀವು ಯಾವ ಥರ? ಅಮೆರಿಕಾ ಹೋಗೋಕ್ಕೂ ಮುಂಚೆ ಬಂದು ಅಡ್ವಾನ್ಸ್ ಕೊಟ್ಬಿಟ್ಟು ಹೋಗ್ತಾರೆ. ನಾವು ಹೋಗ್ತಾ ಇದ್ದೀನಿ ಟ್ರೀಟ್ಮೆಂಟ್ಗೆ, ನೀವು ಬರ್ತೀರಣ್ಣ, ಸ್ಟ್ರಾಂಗಾಗಿ ಬರ್ತೀರಾ. ನಾನು ಅವತ್ತಿಂದ ಆ ಮಾತನ್ನ ನಾನು ಇನ್ನೇನು ಕೇಳಿಲ್ಲ, ಅವರು ಎಷ್ಟು ಕೊಡ್ಬೇಕು ಏನೂ ಮಾತಾಡಲಿಲ್ಲ ನಾನು ಅವ್ರ. ಅಂದರೆ ಅವರಿಬ್ಬರು ಏನೋ ಒಂಥರ ಒಂದು ದೇವ್ರ ಥರ ಬಂದು, it was just
ನಿಜವಾಗ್ಲೂ ಅವರಿಬ್ಬರು ಬಂದಿದ್ದನ್ನು ಮರೆಯೋಕ್ಕೆ ಆಗಲ್ಲ, ಮರೆಯೋಕ್ಕೆ ಆಗಲಿಲ್ಲ ನನಗೆ.
ಅವ್ರ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ we were so touched. ನಾನು ಮಾಡ್ತೀನಿ ಸಿನಿಮಾ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾತಾಡಲಿ.
ಅವ್ರೇನು ಹೇಳಿದ್ರು, ಅಣ್ಣ ನಾನು ಇವತ್ತು ಆ ಕಡೆ ಎದುರಿಗೆ ಕೂತಿದ್ರು ಅವರು ವೈಫು, ಪವನ್ ಅವರು ಈ ಕಡೆ ಕೂತಿದ್ರು, ಅವರಿಬ್ಬರು ಅಷ್ಟೇ. ಅವ್ರನ್ನ ನೋಡ್ಬಿಟ್ಟು ಹೇಳಿದರು, ನನಗೆ ಅವ್ರು ಬಂದು ಮಾತಾಡಿದ್ದು ನಂಗೆ ಟಚ್ ಆಗಿಬಿಡ್ತು ನನಗೆ. ಆಮೇಲೆ ಅವ್ರು ಹೇಳಿದ್ರು ಅವ್ರಿಗೆ, ಅಣ್ಣ ನಾನು ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಣ್ಣ, ಒಂದು ಚೂರು ನಾನು ಡೌಟಲ್ಲಿ ಕೊಡ್ತಾಯಿಲ್ಲ ಅಣ್ಣ.
ನೀವು ಒಂಥರ ಪಾಸಿಟಿವ್ಗೆ ಕೇರ್ ಆಫ್ ಅಡ್ರೆಸ್ ಅಣ್ಣ, ಹಾಗಾಗಿ ನಿಮ್ಮ ಸುತ್ತಲೂ ಎಲ್ಲವೂ ಪಾಸಿಟಿವ್ ಥಿಂಗ್ಸೇ ಆಗಬೇಕು, ನೆಗೆಟಿವ್ ಆಗೋದಕ್ಕೆ ಹೇಗೆ ಸಾಧ್ಯ ಹೇಳಿ?
See, lot of positive things ಹೋಗ್ಬೇಕಾದ್ರೆ ಆಗ್ಬೇಕಾದ್ರೆ I think ಅದೇ ಅದು ಬ್ಲೆಸ್ಸಿಂಗ್ಸ್ ಬಂದ್ಬಿಟ್ಟು ಎಲ್ಲಿಂದ ಬರೋದು? ವಯಸ್ಸು ನೋಡಿ ಬರೋದಲ್ಲಮ್ಮ ಅದು. ವಯಸ್ಸಾದವರೇ ಬ್ಲೆಸ್ ಮಾಡ್ಬೇಕಂತಲ್ಲ, ಚಿಕ್ಕವರು ಬ್ಲೆಸ್ ಮಾಡ್ಬೋದು. ಅದು ಯಾವ್ಯಾವ ರೂಪದಲ್ಲಿ ಬರುತ್ತೋ ಗೊತ್ತಿಲ್ಲ. It was so nice the whole ನೋಡೋಕೆ ಚೆನ್ನೈಲಿರ್ಬೋದು, ಕೇರಳ, ಆಂಧ್ರ ಎಲ್ಲ ಕಡೆನೂ ಆ ಕನ್ಸರ್ನ್ ಇತ್ತು. I think totally very blessed and ಹೋಗಿ ಬಂದಿದ್ದ ರೀತಿ ಇರ್ಬೋದು. ಆ ಡಾಕ್ಟ್ರು, then what ಅದು ಹೆಂಗಾಗ್ಬಿಡುತ್ತೆ, every 10 days, every 1 week phone ಮಾಡ್ತಾರೆ. ಇಲ್ಲಿ ಫೋನ್ ಮಾಡಿ, ಅಯ್ಯೋ ಅಲ್ಲಿ ನೋಡಿದೆ ಶಿವಣ್ಣ, ಅಯ್ಯೋ ಗೋಯಿಂಗ್, ಏನು ಇಷ್ಟು ಸ್ಪೀಡ್ಲಿದ್ದೀರಾ ಅಂತ.
ಎನರ್ಜಿ, ಹೌದು ಹೌದು.
ನಮಗೆ ಅದೆಲ್ಲ ಒಂದು ಸೀಡ್ಸ್ ಆ್ಯಂಡ್ ಆಶೀರ್ವಾದ ಜೊತೆಯಲ್ಲಿ ಒಂದು ಏನಂತೀವಿ ಒಂದು ಎನ್ಕರೇಜ್ಮೆಂಟ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.